ಬದುಕಿಗೆ ವಿಶೇಷತೆ ಏನಂತಂದ್ರೆ ಇವತ್ತು ಮಾನ್ಯ ಸ್ನೇಹಿತರಾಗಿರ್ತಕ್ಕಂಥ ಆಸನದ ಸ್ನೇಹಿತರಾಗಿರ್ತಕ್ಕಂಥ ನಮ್ಮ ಮುರುಬಾಗದಲ್ಲಿ ಸುಜುಕಿ ಶೋರೂಮ್ ಓಪನ್ ಮಾಡಿದ್ದಾರೆ ಕಡಿಮೆ ಬೆಲೆಯಲ್ಲಿ ಒಂದು ರೈತರಿಗೆ ಮತ್ತು ಯುವಕರು ಬೇಕಾಗಿರ್ತಕ್ಕಂಥ ಬೈಕ್ಗಳನ್ನ ಇವತ್ತು ಶೋರೂಮ್ ಓಪನ್ ಮಾಡಿದ್ದಾರೆ ಈ ಕಾರ್ಯಕ್ರಮಕ್ಕೆ ನಿಖಿಲ್ ಸ್ವಾಮಿ ಬರಬೇಕಾಗಿತ್ತು ಅವರು ಸ್ವಲ್ಪ ಬೇರೆ ಕಡೆ ಇರೋದ್ರಿಂದ ಅವರು ನನಗೆ ಬೆಳಗ್ಗೆ ಫೋನ್ ಮಾಡಿ ಇನ್ನೊಂದು ಸರಿ ಅಂತ ವಿಶೇಷ ತರಿಸಿದ್ರು ಸೊ ನಮ್ಮ ನಿಖಿಲ್ ಸರ್ ಪರವಾಗಿ ಮತ್ತು ನನ್ನ ಪರವಾಗಿ ಈ ಶೋರೂಮ್ ಓನರಿಗೆ ಭರವಸೆ ನಾನು ಎಲ್ಲ ನನ್ನ ಅಂತ ಬಂದು ವಿಶ್ ಮಾಡ್ತಾಯಿದ್ದೀನಿ ನಮ್ಮೂರಿಗೆ ಯಾರೇ ಬಂದರೂ ಕೂಡ ಆ ಕರುಡುಮಲೆ ಆ ವಿನಾಯಕ್ ಒಳ್ಳೇದು ಮಾಡಲಿ ಆ ತರಗ ಇದರಲ್ಲಿ ಒಳ್ಳೇದು ಮಾಡಲಿ ನಾನು ನೀವು ಒಳ್ಳೇದು ಮಾಡಲಿ ಅಂತ ಇದ್ದೀನಿ ಇವತ್ತು ನಮ್ಮೂರಿಗೆ ಯಾರೇ ಬಂದರೂ ಕೂಡ ಅವ್ರನ್ನ ಸ್ವಾಗತ ಬಯಸಿ ಅವ್ರು ಚೆನ್ನಾಗಿದ್ರೆ ಮಾತ್ರ ನಮ್ಮೂರಿಗೆ ಒಳ್ಳೆಯದಾಗುತ್ತೆ ಈ ಥರ ಹೊಸಗಳು ನಮ್ಮೂರಿಗೆ ಬಂದಾಗ ಮಾತ್ರ ನಮ್ಮೂರು ಉದ್ದಾರಾಗಲು ಸಾಧ್ಯ ಆಗುತ್ತೆ ಅದರಿಂದ ಇಂಥ ವ್ಯಕ್ತಿಗಳಿಗೆ ಮತ್ತು ಇಂಥವ್ರಿಗೆ ನಾವು ಇನ್ನೂ ಉತ್ತೇಜನವಾಗಿ ನಾವು ಕೊಡಬೇಕಾಗುತ್ತೆ ಅದರಿಂದ ನನ್ನ ಕಡೆಯಿಂದ ಇಡೀ ನನ್ನ ತಾಲೂಕಿನ ಜನದ ಕಡೆಯಿಂದ ನನ್ನ ಶುಭಾಶಯಗಳನ್ನು ದರ್ಶನಿಸ್ತೇನೆ